ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೇನೆ ವೀಕ್ಷಕರೇ, ಮನೆಯಲ್ಲಿ ಈ ವಸ್ತುಗಳನ್ನು ಯಾರಿಗೂ ಕಾಣದಂತೆ ಬಚ್ಚಿಟ್ಟ ಬಚ್ಚಿಡಬೇಕು, ಇಲ್ಲದಿದ್ದರೆ ಕಷ್ಟಗಳು ತಪ್ಪೋಲ್ಲ. ವೀಕ್ಷಕರೇ, ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿರ್ಬೋದು ಆ ವಸ್ತುಗಳು ಯಾವುದಪ್ಪ ಅಂದರೆ, ಪರ್ಸ್ ಮೇಲೆ ಹಣ, ಹೌದಾ, ಮತ್ತು ಏಲಕ್ಕಿ, ಮತ್ತು ಉಪ್ಪು, ಮತ್ತು ಚಹಾ ಮಾಡುವ ಚಹಾ ಪುಡಿ, ಹೌದಾ, ಕಾಫಿ ತೋಟ ಸಿಗುತ್ತೆ ಚಹಾ ಪುಡಿ. ಈ ನಾಲ್ಕು ವಸ್ತುಗಳನ್ನು ನಿಮ್ಮ ನಿಮಗೆ ಬಿಟ್ಟು ಮನೇಲಿ ಯಾರೂ ಗೊತ್ತಾಗಬಾರ್ದು, ಹೌದಾ. ಗೊತ್ತಾಗದೆ ಇಟ್ಟರೆ ಸಾಕು ವೀಕ್ಷಕರೇ, ನೀವು ಏಳು ದಿನ ಇಟ್ಟರೆ ಸಾಕಬೇಕು. ಏಳು ದಿನ ಇಟ್ಟರೆ ಅದೇ ಜಾಗದಲ್ಲಿ, ಆ ಜಾಗದಲ್ಲಿ ಸ್ವಲ್ಪನೂ ಏನು ಅಲುಗಾಡಬಾರ್ದು, ಸ್ವಲ್ಪ ಬೀಳಬಾರ್ದು, ಯಾವುದು ಆ ನೀವು ಇಟ್ಟರೆ ಯಾರೂ ನೀವು ನೋಡಬಾರ್ದು ನಿಮ್ಮ ಮನೆ ಮನೆಯವರು, ಹೌದಾ. ಇಟ್ಟರೆ ಸಾಕು ವೀಕ್ಷಕರೇ, ನಿಮಗೆ ಯಾವುದೇ ಒಂದು ಕಷ್ಟ, ತೊಂದರೆ, ಕಿರಿಕಿರಿ, ಹೌದಾ, ಹಣ ಸಮಸ್ಯೆ ಆಗಿರ್ಬೋದು, ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಇನ್ನು ಬರಲ್ಲ. ಹಣ ತುಂಬ ಹುಟ್ಟುತ್ತೆ, ಅದು ನೆಮ್ಮದಿ ಸಿಗುತ್ತೆ ಜೀವನದಲ್ಲಿ, ಸಂತೋಷ, ಆರೋಗ್ಯ ಸಮಸ್ಯೆ ಏನೂ ಆಗಲ್ಲ, ಹೌದಾ. ಏಳು ದಿನ ಇಡಬೇಕು. ಎಲ್ಲಪ್ಪ ಹೇಳ ಒಂದೇ ಒಂದೇ ಜಾಗ, ಒಂದನೇ ಜಾಗ ಎಲ್ಲಪ್ಪ ಅಂದರೆ ಏಲಕ್ಕಿ. ಏಲಕ್ಕಿಯನ್ನು ನಿಮ್ಮ ಮನೆ ಮೇಲೆ ಇಡಬೇಕು. ಮನೆ ಮೇಲೆ ಎಲ್ಲರೂ ಅಂದರೆ ಒಂದು ಮೂರು ಅಥವಾ ನಾಲ್ಕು ಕಾಳು ಮನೆ ಮೇಲೆ. ಇನ್ನೊಂದು ಏನಪ್ಪ ಅಂದರೆ ಹಣ. ಹಣ ಎಲ್ಲಪ್ಪ ಅಂದರೆ ನಿಮ್ಮ ಮನೆ ದೇವರ ಮನೆ ಇಡಬೇಕು ಜಗಲಿಯಲ್ಲಿ, ಹೌದಾ ಹೌದಾ. ಉಪ್ಪು ಉಪ್ಪು ಹೇಳ ನಿಮ್ಮ ಮನೆ ರೂಮಲ್ಲಿ ಇಡಬೇಕು. ನಿಮ್ಮ ರೂಮ್ ನೀವು ಯಾವ ಉಪಯೋಗಿಸಿದ ರೂಮನ್ನು ಆ ಅಲ್ಲಿಡಬೇಕು. ಚಹಾ ಪುಡಿಯನ್ನು ಅಡುಗೆ ಮನೆಯಲ್ಲಿಡಬೇಕು. ಎಲ್ಲರದು ಇಟ್ಟರೆ ಸಾಕು, ಏಳು ದಿನ ನಿಮಗೆ ಆಸ್ತಿಯ ಆಕಾಂಕ್ಷ, ಹೌದಾ, ನೆಮ್ಮದಿ, ಆರೋಗ್ಯ ಸಮಸ್ಯೆ ಏನೂ ಬರಲ್ಲ, ಶುದ್ಧವಾಗಿರ್ತೀರಿ ನೀವು, ಹೌದಾ. ಮತ್ತು ನಿಮ್ಮ ಮನೆಗೆ ಯಾವುದೇ ಒಂದು ಅಡಚಣೆ, ಕಿರಿಕಿರಿ, ಯಾವುದೇ ಒಂದು ಏನೂ ಉಂಟಾಗಲ್ಲ ಸರಿ. ಇಷ್ಟೇ ಮಾಡಿದ್ರೆ ಸಾಕು ಏಳು ದಿನ. ಯಾವಾಗ ಮಾಡೋಕ್ಕಂತ ಹೇಳಿದ ಕೆಲಸ ಬುಧವಾರ ದಿನ ಮಾಡಿದ್ರೆ ಸಾಕು, ತುಂಬ ಒಳ್ಳೆಯ ದಿನ ಆಗುತ್ತೆ. ಬುಧವಾರ ದಿನ ಮಾಡಬೇಕು. ಯಾವಾಗ ರಾತ್ರಿ ಮಾಡಿ, ಬೆಳಗ್ಗೆದ್ರೆ ಮಾಡಿ, ಏನಾಗಲ್ಲ ತೊಂದರೆ. ಬುಧವಾರ ದಿನ ಮಾಡಿದ್ರೆ ಸಾಕು ವೀಕ್ಷಕರೇ, ನಿಮ್ಮ ನಿಮ್ಮ ಜೀವನದಲ್ಲಿ ನಿಮಗೆ ಯಾವುದೇ ತೊಂದರೆ ತಕರಾರು ಏನೂ ಬರಲ್ಲ, ಹೌದಾ. ಇಷ್ಟೇ ವೀಕ್ಷಕರೇ. ಈ ಒಂದು ಕೆಲಸ ಮಾಡುವಾಗ ನೀವು ಏಳು ದಿನವೂ ಮಾಂಸಾಹಾರಿ ಊಟ ಮಾಡಬಾರ್ದು, ಮಾಂಸದ ಊಟ ಸೇವನೆ ಮಾಡಬಾರ್ದು, ಮುಟ್ಟಬಾರ್ದು, ಅಷ್ಟೇ ಸಾಕು, ಹೌದಾ. ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ, ಇದು mobile number eight seven nine two one seven two one double seven, ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಆರ್ಥಿಕ ಗುಪ್ತ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ, ಹೌದಾ. ವೀಕ್ಷಕರೇ, ಎರಡನೇ ಸಮಸ್ಯೆ ವೀಕ್ಷಕರೇ, ಗಂಡನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಮದುವೆ, ಗಂಡಂತಿ ಕಲಹ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ, ಬಾಲ್ಯ ವಿವಾಹ, ಹೌದಾ? ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸವಾಗಿದ್ದರೆ, ಇನ್ನು ಹಲವು ಎಷ್ಟೇ ಗುಪ್ತರಲ್ಲಿ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.